ರವಿವಾರ ಪಾಟ್ನಾದ ಗಾಂಧಿ ಮೈದಾನದಲ್ಲಿ ನಡೆದಂತಹ ಮಹಾ ರ್ಯಾಲಿಯಿಂದ ದಿಲ್ಲಿಯ ಗದ್ದುಗೆ ನಡುಗ್ಬಿಟ್ಟಿದ್ಯಾ? ನ್ಯೂಸ್ ಚಾನೆಲ್ಗಳು ಕೆಲವೇ ನಿಮಿಷಗಳಲ್ಲಿ ಆ ಮಹಾ ರ್ಯಾಲಿಯ ನೇರ ಪ್ರಸಾರವನ್ನ ಕಟ್ ಮಾಡಿದ್ಯಾಕೆ? ದೇಶಾದ್ಯಂತ ರಕ್ತಪಾತಕ್ಕೆ ಕಾರಣವಾಗಿದ್ದಂತಹ ಅಡ್ವಾಣಿಯವರ ರಥಯಾತ್ರೆ ವೇಳೆ ಇದೇ ಬಿಹಾರದಲ್ಲಿ ಅಡ್ವಾಣಿ ಅವರನ್ನ ಬಂಧಿಸುವಂತಹ ಧೈರ್ಯ ತೋರಿಸಿದವರು ಆಗಿನ ಬಿಹಾರ ಮುಖ್ಯಮಂತ್ರಿ LaluPrasadYadav. ಈಗಲೂ ಅದೇ ಬಿಹಾರ ಮತ್ತೊಮ್ಮೆ ಬಹುಮುಖ್ಯ ರಾಜಕೀಯ ಸಾಧ್ಯತೆಯ ಕೇಂದ್ರವಾಗುವಂತೆ ಕಾಣಿಸ್ತಾ ಇದೆ. ರಾಹುಲ್ ಗಾಂಧಿ ಕೂಡ ಅದನ್ನೇ ಹೇಳಿದ್ದಾರೆ. ದೇಶದಲ್ಲಿ ಬದಲಾವಣೆ ಆಗ್ತಿದೆ, ಬಿಹಾರದಲ್ಲಿ ತೂಫಾನ್ ಶುರುವಾಗಿದೆ, ಅದರ ಪ್ರಭಾವ ಇಲ್ಲಿಂದ ಬೇರೆಡೆಗೂ ಹೋಗ್ಲಿದೆ ಅಂತ ರಾಹುಲ್ ಜನವಿಶ್ವಾಸ ಮಹಾರ್ಯಾಲಿಯಲ್ಲಿ ಹೇಳಿದ್ದಾರೆ. ಮೋದಿ ಎರಡು ಮೂರು ಜನರಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗಾಗಿ ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಆದ್ರೆ ರೈತರಿಗಾಗಿ, ಕಾರ್ಮಿಕರಿಗಾಗಿ ಅವರೇನೇನೂ ಮಾಡಿಲ್ಲ, ದ್ವೇಷವನ್ನ ಮಾತ್ರ ಹರಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಬಿಜೆಪಿಯಿಂದ ಜನಸಾಮಾನ್ಯರಿಗೆ, ರೈತರಿಗೆ, ಸಣ್ಣ ಉದ್ಯಮಿಗಳಿಗೆ ಅನ್ಯಾಯವಾಗಿದೆ ಅಂತ ರಾಹುಲ್ ಟೀಕೆ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳಿಗೆ ಸೇರಿದಂತಹ ಶೇಕಡ ಎಪ್ಪತ್ತ್ ಮೂರರಷ್ಟು ಜನಸಂಖ್ಯೆಯನ್ನ ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಪಾಟ್ನಾದಲ್ಲಿನ ರ್ಯಾಲಿ ನಿಜಕ್ಕೂ ಜನರಿಗೆ ತಮ್ಮ ತಾಕತ್ ಏನು ಅನ್ನೋದನ್ನ ಮನವರಿಕೆ ಮಾಡಿಕೊಡುವ ಹಾಗಿತ್ತು ಅಂತಂದ್ರೆ ತಪ್ಪಾಗೋದಿಲ್ಲ. ಜನರು ತಮ್ಮೊಂದಿಗಿದ್ರೆ ಅವ್ರಿಗಾಗಿ ಹೋರಾಡುವಂಥ ಮಾತನ್ನ ಮತ್ತೊಮ್ಮೆ ತೇಜಸ್ವಿ ಯಾದವ್ ಈ ರ್ಯಾಲಿ ಮೂಲಕ ಹೇಳಿದ್ದಾರೆ. ತಮ್ಮ ಬೆನ್ನಿಗೆ ಚೂರಿ ಇರಿದು ಹೋದಂಥ ನಿತೀಶ್ ಕುಮಾರ್ ವಿರುದ್ಧ ಯಾವುದೇ ಸಿಟ್ಟನ್ನ ತೋರಿಸದೆ ಅಪಾರ ಗೌರವವನ್ನ ಪ್ರಕಟಿಸುತ್ತಲೇ ಜೆಡಿಯು ಈ ಚುನಾವಣೆಯ ಬಳಿಕ ನಿರ್ನಾಮ ಆಗಲಿದೆ ಅಂತ ತೇಜಸ್ವಿ ಹೇಳಿದ್ದಾರೆ. ಆರ್ ಜೆ ಡಿ ಅಂತ ಅಂದ್ರೆ ಎಂ ವೈ ಅಂದ್ರೆ ಮುಸ್ಲಿಂ ಮತ್ತು ಯಾದವ್ ಪಕ್ಷ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮದು ಎಂ ವೈ ಮತ್ತು ಬಿ ಎ ಎ ಪಿ ಪಕ್ಷ ಆಗಿದೆ. ಬಿ ಅಂದ್ರೆ ಬಹುಜನ, ಎ ಅಂದ್ರೆ ಆಗ್ಡ ಅಂದ್ರೆ ಮೇಲ್ಜಾತಿ, ಇನ್ನೊಂದು ಎ ಅಂತಂದ್ರೆ ಆದಿ ಅಬಾದಿ ಅಂದ್ರೆ ಮಹಿಳೆಯರು, ಮತ್ತು ಪಿ ಅಂದ್ರೆ ಬಡವರು ಅಂತ ತೇಜಸ್ವಿ ವಿವರಣೆಯನ್ನ ಕೊಟ್ಟಿದ್ದಾರೆ. ಹದಿನೇಳು ತಿಂಗಳ ತಮ್ಮ ಸರ್ಕಾರದ ಅವಧಿಯಲ್ಲಿ ನಾಲ್ಕೈದು ಲಕ್ಷ ಜನರಿಗೆ ಸರ್ಕಾರಿ ಉದ್ಯೋಗವನ್ನ ಕೊಟ್ಟಿದ್ದನ್ನ ತೇಜಸ್ವಿ ಮತ್ತೆ ಮತ್ತೆ ಹೇಳಿದ್ದಾರೆ. ತಮ್ಮ ಆರ್ ಜೆ ಡಿ ಪಕ್ಷದ ಆರ್ ಅಂದ್ರೆ ರೈಟ್ಸ್ ಅಂದ್ರೆ ಹಕ್ಕುಗಳು, ಜೆ ಅಂದ್ರೆ ಜಾಬ್ಸ್ ಅಥವಾ ಉದ್ಯೋಗಗಳು ಮತ್ತು ಡಿ ಅಂದ್ರೆ ಅಭಿವೃದ್ಧಿಗಾಗಿ ನಿಂತಿದೆ ಅಂತ ತೇಜಸ್ವಿ ಯಾದವ್ ಪ್ರತಿಪಾದಿಸಿದ್ದಾರೆ.